ಮತ್ತೆ ಮಹಾರಾಷ್ಟ್ರದಲ್ಲಿ ಮರಾಠಿಗರು ತಮ್ಮ ಪುಂಡಾಟವನ್ನ ಮೆರೆದಿದ್ದಾರೆ. ಎಸ್, ಬಸ್ ಚಾಲಕನ ಮುಖಕ್ಕೆ ಮಸಿ ಬಳಿದು ಪುಂಡಾಟವನ್ನ ಮೆರೆದಿರುವ ಮರಾಠಿಗರು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಬಸ್ ಚಾಲಕರಿಗೆ ಮಸಿಯನ್ನ, ಅಂದ್ರೆ ಅವರ ಮುಖಕ್ಕೆ ಮಸಿ ಬಳಿದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜೈ ಮಹಾರಾಷ್ಟ್ರ ಅಂತ ಹೇಳಿಸಿದ್ದಾರೆ. ಮಹಾರಾಷ್ಟ್ರದ ಪುಣೆಯ ಸ್ಟಾರ್ ಗೇಟ್ ಬಳಿ ನಡೆದಿರುವಂತಹ, ಸ್ವಾರ್ ಗೇಟ್ ಬಳಿ ನಡೆದಿರುವಂತಹ ಘಟನೆ ಇದು. ಬಸ್ ಅನ್ನ ತಡೆದು ಬಸ್ ಚಾಲಕ ಸಾದಿಕ್ ಮುಖಕ್ಕೆ ಮಸಿಯನ್ನ ಬಳಿದು, ಇನ್ನು ಬಸ್ ಮೇಲೆಯೂ ಕೂಡ ಜೈ ಮಹಾರಾಷ್ಟ್ರ ಜೈ ಮರಾಠಿ ಅಂತ ಬರೆದಿದ್ದು, ಜೈ ಮಹಾರಾಷ್ಟ್ರ ಅಂತ ಚಾಲಕನ ಬಳಿ ಕೂಡ ಹೇಳಿಸಿದ್ದಾರೆ. ಬಸ್ ಮೇಲೆ ಬರೆದು ಉದ್ದಟತನ ಮೆರೆದಿದ್ದಾರೆ ಮರಾಠಿಗರು. ನಮ್ಮ ತಂಟೆಗೆ ಬರಬೇಡಿ, ನಮ್ಮವರಿಗೆ ಕರ್ನಾಟಕದಲ್ಲಿ ಏನಾದರೂ ಮಾಡಿದ್ರೆ ನಿಮಗೆ ಇಲ್ಲಿಗೆ ಬರೋದಕ್ಕೆ ಬಿಡೋದಿಲ್ಲ ಅಂತ ಬೆದರಿಕೆಯನ್ನ ಹಾಕಿದ್ದಾರೆ. ಇನ್ನು ಘಟನೆಯ ಕುರಿತು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳ ಗಮನಕ್ಕೆ ಇತ್ತ ಚಾಲಕ ಸಾದಿಕ್ ತಂದಿದ್ದಾರೆ. ಆಳಂದನಿಂದ ಪುಣೆಗೆ ಹೋಗುವ ಬಸ್ ಸಂಚಾರವನ್ನ ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ರದ್ದುಪಡಿಸಿದೆ ಅನ್ನೋದರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಎಸ್, ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ಇದು. ಸಾರಿಗೆ ಬಸ್ ಚಾಲಕನ ಮುಖಕ್ಕೆ ಮಸಿಯನ್ನ ಬಳಿದು, ಹಾಗೆ ಬಸ್ ಮೇಲೇನೂ ಕೂಡ ಜೈ ಮಹಾರಾಷ್ಟ್ರ ಜೈ ಮರಾಠಿ ಅಂತ ಬರೆದು, ಏನು ಜೈ ಮಹಾರಾಷ್ಟ್ರ ಅಂತ ಚಾಲಕನ ಬಳಿ ಹೇಳಿಸಿದ್ದಾರೆ. ಈ ಮೂಲಕ ಮಹಾರಾಷ್ಟ್ರದಲ್ಲಿ ಮರಾಠಿಗರ ಪುಂಡಾಟಿಕೆ ಮತ್ತಷ್ಟು ಹೆಚ್ಚಾಗಿದೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್. ಸಿದ್ದು, ಬೆಳಗಾವಿಯಲ್ಲಿ ನಡೆದಂತಹ ಘಟನೆಯನ್ನ ಇನ್ನೂ ಕೂಡ ಯಾರೂ ಮರ್ತಿಲ್ಲ. ಅಷ್ಟರಲ್ಲಿ ಈಗ ಮತ್ತೊಂದು ಪುಂಡಾಟಿಕೆ ಮರಾಠಿಗರಿಂದ ನಡೆದಿರುವಂಥದ್ದು. ಬಸ್ ಚಾಲಕನ ಮುಖಕ್ಕೆ ಮಸಿಯನ್ನ ಬಳಿದು ತಮ್ಮ ಉದ್ದಟತನವನ್ನ ಮೆರೆದಿದ್ದಾರೆ. ಯಾವಾಗ ನಡೆದಂತಹ ಘಟನೆ ಇದು? ಸದ್ಯಕ್ಕೆ ಈಗ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಬಸ್ ಸಂಚಾರವನ್ನ ಕೂಡ ರದ್ದುಪಡಿಸಿದೆ ಅಂತ ಹೇಳಲಾಗ್ತಿದೆ. Overall details.
ಹೌದು ಮಧು, ಮಹಾರಾಷ್ಟ್ರದಲ್ಲಿ ಮತ್ತೆ ಮರಾಠಿಗರ ಒಂದು ಪುಂಡಾಟ ಮುಂದುವರೆದಿರ್ತಕ್ಕಂಥದ್ದು, ಅಂದ್ರೆ ಕನ್ನಡಿಗರ ಮೇಲೆ ತಮ್ಮ ದರ್ಪವನ್ನು ತೋರಿರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಬಸ್ ಚಾಲಕನ ಮುಖಕ್ಕೆ ಮತ್ತು ಬಸ್ಸಿಗೆ ಮಸಿ ಬಳಿದು ಬಸ್ ಮೇಲೆ ಜೈ ಮಹಾರಾಷ್ಟ್ರ ಅಂತ ಬರೆದು, ಜೈ ಮರಾಠಿ ಬರೆದು ಮತ್ತು ಬಸ್ ಚಾಲಕನ ಕಡೆಯಿಂದ ಜೈ ಮಹಾರಾಷ್ಟ್ರ ಅಂತ ಹೇಳಿಸುವ ಮೂಲಕ ತಮ್ಮ ಪುಂಡಾಟವನ್ನ ಮುಂದುವರಿಸಿರ್ತಕ್ಕಂಥದ್ದು. ಬೆಳಗಾವಿ ಗಡಿಯಲ್ಲಿ ಏನು ಈ ಪುಂಡಾಟ ತಣ್ಣಗಾಗುವ ಹೊತ್ತಿಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಮತ್ತೆ ಮರಾಠಿಗರ ಒಂದು ಪುಂಡಾಟ ಕನ್ನಡಿಗರ ಮೇಲೆ ಮುಂದುವರೆದಿರ್ತಕ್ಕಂಥದ್ದು. ಮಹಾರಾಷ್ಟ್ರದ ಪುಣೆಯ ಸ್ವಾರ್ಗೇಟ್ ಬಳಿ ಏನು ಬಸ್ ಅನ್ನ ತಡೆದು ಬಸ್ ಚಾಲಕ ಸಾದಿಕ್ ಮುಲ್ಗೆಗೆ ಆತನ ಮುಖಕ್ಕೆ ಮತ್ತು ಬಸ್ಸಿಗೆ ಕಪ್ಪು ಮಚ್ಚಿ ಬಡಿದು ಬಸ್ ಮೇಲೆ ಜೈ ಮಹಾರಾಷ್ಟ್ರ ಅಂತ ಬರೋ ತಮ್ಮ ಉದ್ಘಾಟತನವನ್ನ ಏನು ಮುಂದುವರಿಸತಕ್ಕಂಥದ್ದು. ಏನು ಬಸ್ ಮೇಲೆ ಜೈ ಮಹಾರಾಷ್ಟ್ರ ಜೈ ಮರಾಠಿ ಅಂತ ಬರೆದು ಪುಂಡರು ತಮ್ಮ ಉದ್ಘಾಟನೆ ಮುಂದುವರಿಸಿದ್ದಾರೆ. ಜೊತೆಗೆ ನಮ್ಮ ತಂಟೆಗೆ ಬರಬೇಡಿ, ನಮ್ಮವ್ರನ್ನ ಕರ್ನಾಟಕದಲ್ಲಿ ಏನಾದ್ರೂ ಮಾಡಿದ್ರೆ ನಿಮಗೆ ಇಲ್ಲಿ ಬರಲು ಬಿಡಲ್ಲ ಎಂದು ಬೆದರಿಕೆ ಹಾಕುವ ಮೂಲಕ ಏನು ತಮ್ಮ ಪುಂಡಾಟ ಮುಂದುವರಿಸಿದ್ದಾರೆ. ಘಟನೆ ಹಿನ್ನೆಲೆಯಲ್ಲಿ ಏನು ಬಸ್ ಚಾಲಕ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಅಧಿಕಾರಿಗಳ ಗಮನಕ್ಕೆ ಘಟನೆ ಬಗ್ಗೆ ಸಾದಿಕ್ ತಂದಿರತಕ್ಕಂಥದ್ದು. ಜೊತೆಗೆ ಪಡಿಸಲಾಗಿದೆ. ಇದು ಕಳೆದ 2 ದಿನಗಳ ಹಿಂದೆ ನಡೆದಂತ ಘಟನೆ ಈಗ ಗೊತ್ತಾಗಿರ್ತಕ್ಕಂಥದ್ದು. ಯಾಕಂದ್ರೆ ಬಸ್ ಚಾಲಕ ಆಳಂದ್ಗೆ ಅಂದ್ರೆ ಕಲಬುರಗಿ ಜಿಲ್ಲೆಯ ಆಳಂದ್ ಘಟಕದ ಒಂದು ಬಸ್ ಅದು. ಹೀಗಾಗಿ ಇಲ್ಲಿಗೆ ಬಸ್ ಬಂದಾಗ ಈ ಘಟನೆ ಕುರಿತು ಮಾಹಿತಿ ಬಂದಿರತಕ್ಕಂಥ ಬರೆದಿದೆ. ಇಲ್ಲಿ ಕರ್ನಾಟಕದಲ್ಲೂ ಇದಕ್ಕೆ ಪ್ರತ್ಯೇಕ ಏನು ಕನ್ನಡ ಪರ ಸಂಘಟನೆಗಳು ಸಾಧ್ಯತೆ ಇದೆ. ಆದ್ರೆ ಎರಡೂ ಸರ್ಕಾರಗಳು ಮಾತಾಡೋ ಮೂಲಕ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಏನು ಮಾಡ್ಬೇಕು ಅಂತಕ್ಕಂಥ ಮನವಿ ಸಹಿತ ಸಾಕಷ್ಟು ಜನತೆ ಕೇಳಿ ಬಂದಿರತಕ್ಕಂಥದ್ದು. Madhumala.
Yes, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.